ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ರಾಜ್ಯ ಸರ್ಕಾರ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಇರುವ ಜನೌಷಧಿ ಕೇಂದ್ರಗಳನ್ನು ತೆರವುಗೊಳಿಸಲು ಆದೇಶ ನೀಡಿರುವುದನ್ನು ಖಂಡಿಸಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪಕ್ಷದ ಕಾರ್ಯಕರ್ತರು, ಮುಖಂಡರು ಒಗ್ಗೂಡಿ ಜನೌಷಧಿ ಕೇಂದ್ರವನ್ನು ಮುಚ್ಚದಂತೆ ಒತ್ತಾಯಿಸಿ ರಾಜ್ಯ ಸರ್ಕಾರದ ನಡೆಯ ವಿರುದ್ಧ ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಎನ್ ಮಲ್ಲೇಶ್, ಎಲ್ ಸುರೇಶ್, ಮಹದೇವ ಶೆಟ್ಟರು, ಮಂಗಳಮ್ಮ, ಶಿವಪುರ ಮಂಜು, ಹಂಗಳ ಪ್ರಣಯ್ ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ನಾಗರಿಕರಿಗೆ, ಬಡವರುಗಳಿಗೆ ಅನುಕೂಲ ಆಗಲಿ ಅನ್ನೋ ವಿಚಾರಕ್ಕೋಸ್ಕರ ನರೇಂದ್ರ ಮೋದಿಯವರು ಜನೌಷಧಿಯನ್ನು ತೆಗೆದು ಅಲ್ಲಿ ಕೇವಲ 20% ದರದಲ್ಲಿ 100 ರೂಪಾಯಿ ಇದ್ದಂಥ ಔಷಧಿಗೆ ಬರೀ 20 ರೂಪಾಯಿ ಕೂಡ ದರದಲ್ಲಿ ಅದನ್ನು ಇಡೀ ದೇಶದಲ್ಲಿ ಅದನ್ನು ಎಲ್ಲ ಕಡೆನೂ ಸರಬರಾಜು ಮಾಡೋ ಥರದಲ್ಲಿ ಆದಂಥ ಒಂದು ವ್ಯವಸ್ಥೆಯನ್ನು ನಾವೆಲ್ಲ ನೋಡಿದ್ವಿ. ಈ ವಿಚಾರವಾಗಿ ಇಡೀ ದೇಶದ ನಮ್ಮ ಭಾರತೀಯರು, ಬಡವರು ಬಹಳ ದೊಡ್ಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವಂಥದ್ದನ್ನು ನಾವು ನೋಡ್ತಾ ಇದ್ವಿ. ಈ ಥರ ಇರುವಂಥ ಒಂದು ಸನ್ನಿವೇಶದಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅನೇಕ ಅಧ್ವಾನಗಳನ್ನ ಮಾಡ್ತಾ ಇದೆ. ಏನೆಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಇದು ಒಂದು ಸರ್ಕಾರಿ ಆಸ್ಪತ್ರೆಗೂ ಗ್ರಹಣ ಬಡ್ದಂಗೆ ಆಗ್ಬಿಟ್ಟಿದೆ. ಈಗ ನೀವು ನೋಡಿದ್ರಿ, ಕಳೆದ ಒಂದು 5-6 ತಿಂಗಳ ಹಿಂದೆ ನಮ್ಮ ವೈದ್ಯಕೀಯ ಸಚಿವರು ಒಂದು ಘೋಷಣೆಯನ್ನು ಮಾಡಿದ್ರು, ನಾವು ಆಸ್ಪತ್ರೆಯ ವ್ಯವಸ್ಥೆಯನ್ನ ಇನ್ನೂ ಚೆನ್ನಾಗಿ ಮಾಡಬೇಕಾಗಿದೆ, ಹಾಗಾಗಿ.